ಅಂಕಿತಾ ಬಸಪ್ಪ ಅಂತ ಹೀಗಾಗಿ ರಾಜ್ಯಕ್ಕೆ ಪ್ರಥಮ ಸ್ಥಾನವನ್ನ ತೆಗೆದುಕೊಂಡು ಬಂದಿರುವಂತದ್ದು ತುಂಬಾನೇ ಖುಷಿಯಾದ ಸಂಗತಿ ನಾನು ಸಿಕ್ಸ್ ಸ್ಟ್ಯಾಂಡರ್ಡ್ ಇಂದ ಟೆಂತ್ ಸ್ಟ್ಯಾಂಡರ್ಡ್ ವರೆಗೂ ಮುರಾರ್ಜಿ ದೇಸಾಯಿ ವಸತಿ ಶಾಲೆ ಮಡಿಗೇರಿಯಲ್ಲಿ ಓದಿದ್ದು ಮುದೋ ತಾಲೂಕಿನಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಅಡಿಯಲ್ಲಿ ಬರುವಂತಹ ಶಾಲೆ ಶಾಲೆ ನಾವೆಲ್ಲರೂ ಸರ್ಕಾರಿ ಶಾಲೆ ಅಂದ ತಕ್ಷಣ ಏನ್ ಅನ್ಕೋತೀವಿ ಏನು ವ್ಯವಸ್ಥೆ ಇರೋದಿಲ್ಲ ಆ ರೀತಿ ಏನು ಸರಿಯಾದ ವ್ಯವಸ್ಥೆ ಇರೋದಿಲ್ಲ ಸರಿಯಾದ ಶಿಕ್ಷಕರ ಮಾರ್ಗದರ್ಶನ ಇರೋದಿಲ್ಲ ಅಂತಾನೆ ಜನಸಾಮಾನ್ಯರ ಮನಸ್ಸಿನಲ್ಲಿರುತ್ತೆ ಆದ್ರೆ ಅದೆಲ್ಲ ತಪ್ಪು ಕಲ್ಪನೆ ಅಷ್ಟೇ ನಮ್ದು ಇವಾಗ ನನಗ್ ಮಾತ್ರ ಅಲ್ಲ ನಮ್ಮ ಇಡೀ ಶಾಲೆಯ ಎಲ್ಲ ಶಿಕ್ಷಕರೊಂದಕ್ಕೂ ಸಹ ಹಾಗೆ ನನ್ನ ಪಾಲಕರಿಗೂ ಸಹ ಇಡೀ ಮನೆಯವರಿಗೂ ಸಹ ಪೂರ್ತಿ ಇಡೀ ಗ್ರಾಮಕ್ಕೂ ಸಹ ತುಂಬಾನೇ ಖುಷಿಕರವಾದಂತಹ ಸಂಗತಿ ಆಗಿದೆ ಅದೇ ರೀತಿಯಾಗಿ ಈ ಒಂದು ಸಾಧನೆಯನ್ನ ಮಾಡೋದಕ್ಕೆ ನನಗೆ ಪ್ರೇರೇಪನೆಯನ್ನ ನಮ್ಮ ಪೂರ್ಣ ಶಿಕ್ಷಕರ ಪೂರ್ತಿ ವೃಂದ ನನಗೆ ಯಾವಾಗ್ಲೂ ನನ್ನ ಜೊತೆಯಾಗಿದ್ದು ನನಗೆ ಯಾವುದೇ ಸಮಸ್ಯೆ ಇದ್ದರೂ ಕೂಡ ನನ್ನ ಪ್ರತಿ ಕ್ಷಣದಲ್ಲಿ ಮೋಟಿವೇಟೆಡ್ ಆಗಿರೋ ತರ ನೋಡಿಕೊಂಡು ಎಲ್ಲ ಸಮಸ್ಯೆಗಳನ್ನ ಬಗೆಹರಿಸಿ ನಾನು ಈ ಮಟ್ಟಕ್ಕೆ ಬರೋ ಬರೋ ಹಾಗೆ ಅವರೇ ಅಂತ ಹೇಳ್ಬೋದು ನನ್ನ ಪಾಲಕರು ಸಹ ಎಲ್ಲ ಒಂದು ವಿಷಯಗಳಲ್ಲಿ ಸಪೋರ್ಟಿವ್ ಆಗಿದ್ರು ಇನ್ನು ನನ್ನ ಒಂದು ಪ್ರಿಪರೇಷನ್ ಬಗ್ಗೆ ಹೇಳಬೇಕು ಅಂದ್ರೆ ಎಕ್ಸಾಮ್ಗೆ ಪ್ರಿಪ್ರೇಷನ್ ಅಂತ ಅಂದ್ರೆ ಏನು ನಾನೇನು ಒಂದೇ ದಿನದಲ್ಲಿ ಹತ್ತು ಗಂಟೆ ಆ ರೀತಿ ಏನು ಸ್ಟ್ರೆಸ್ ತಗೊಂಡು ಓದಿಲ್ಲ ಒಂದ್ ದಿನಕ್ಕೆ ಮೂರ್ ಮೂರುವರೆ ನಾಲ್ಕು ಗಂಟೆ ಮಾತ್ರ ಓದ್ತಿದ್ದೆ ಸೆಲ್ಫ್ ಸ್ಟಡಿ ಅದನ್ನೇ ಡೈಲಿ ಫಾಲೋ ಮಾಡ್ತಿದ್ದೆ ಅಷ್ಟೇ ಆಮೇಲೆ ಇನ್ನು ಕನ್ಸಿಸ್ಟೆನ್ಸಿ ಫಾಲೋ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಒಂದ್ ದಿನ ಓದಿ ಇನ್ನೊಂದ್ ದಿನ ಸುಮ್ಮನೆ ಕೂತ್ಕೊಳ್ಳೋದಕ್ಕಿಂತ ಪ್ರತಿದಿನಾನು ಆ ಒಂದು ಕನ್ಸಿಸ್ಟೆಂಟ್ ಆಗಿ ನಾವು ನಮ್ಮ ರುಟೀನನ್ನ ಫಾಲೋ ಮಾಡ್ಕೊಳ್ಳೋದು ಇಂಪಾರ್ಟೆಂಟ್ ಆಗುತ್ತೆ ಅದ್ರ ಜೊತೆಗೆ ನಮ್ಮ ಹೆಲ್ತ್ ಕೂಡ ಸರಿಯಾಗಿ ಇಟ್ಕೊಳ್ಬೇಕು ಇನ್ನು ಮುಂದಿನದಾಗಿ ನನ್ನ ಫ್ಯೂಚರ್ ಬಗ್ಗೆ ಹೇಳಬೇಕು ಅಂದ್ರೆ ಈಗ ಪಿ ಯು ಸೈನ್ಸ್ ಮಾಡ್ಕೊಂಡು ಆಮೇಲೆ ಫ್ಯೂಚರ್ ಅಲ್ಲಿ ಐ ಎ ಎಸ್ ಆಫೀಸರ್ ಆಗಬೇಕು ಅಂತ ಅನ್ಕೊಂಡ್